ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ annabhagya ಫಲಾನುಭವಿಗಳಿಗೆ ಸರ್ಕಾರ ಇವಾಗ ಹೊಸ ಒಂದು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಏನು ನಾಲ್ಕು ತಿಂಗಳ ಒಂದು ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಈಗ ಕೆಎಚ್ ಮುನಿಯಪ್ಪ ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಮಾಹಿತಿನ ನೀವು ತಿಳ್ಕೋಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗುತ್ತೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ವಿಷಯ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ ಇನ್ಫೋ ಟಿ ವಿ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. annabhagyayojane ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಇದೆ ಅಂತ ಹೇಳಿದ್ನಲ್ಲ, ಅದು ಏನು ಅಂದರೆ ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಏನು ಒಂದು ರೇಷನ್ ಕಾರ್ಡ್ ಪರಿಷ್ಕರಣೆ ಆಗ್ತಾಯಿತ್ತು, ಅದರ ಬಗ್ಗೆ ಮಾಧ್ಯಮದವರು ಕ್ವಶನನ್ನು ಮಾಡಿದಾಗ ಅವರು ಕೆಎಚ್ ಮುನಿಯಪ್ಪ ಅವರು ಏನು ಹೇಳಿದ್ದಾರೆ ಅಂದರೆ, ಹೌದು, ನಾವು ಒಂದಷ್ಟು ಅನರ್ಹ ರೇಷನ್ ಕಾರ್ಡ್ಗಳನ್ನು ನಾವು ಪರಿಷ್ಕರಣೆ ಮಾಡಿದ್ವಿ. ಮಾಡಬೇಕಾದಂಥ ಸಮಯದಲ್ಲಿ ಕೆಲವೊಂದು ಬಿ ಪಿ ಎಲ್ ಕಾರ್ಡ್ಗಳು ನಮಗೆ ತಪ್ಪಾಗಿ ಅಂದರೆ ಗೊತ್ತಿಲ್ಲದಿರೇ ಕೆಲವೊಂದು ರೇಷನ್ ಕಾರ್ಡ್ಗಳು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಯಿತು. ಕೆಲವೊಂದು ಕಾರ್ಡ್ಗಳನ್ನ ನಾವು ಬಿ ಅಂದರೆ ಮಿಸ್ಟೇಕಿಂದ ಬಿ ಪಿ ಎಲ್ ಆಗಿ ಎ ಪಿ ಎಲ್ ಆಗು ಕನ್ವರ್ಟ್ ಆಯಿತು. ಸೊ ಅದನ್ನೆಲ್ಲ ನಾವು ಇವಾಗ ಸರಿಪಡಿಸ್ಕೊಂಡಿದ್ದೀವಿ. ಏನು ಒಂದು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿತ್ತು ಅದನ್ನೆಲ್ಲ ನಾವು ಮತ್ತೆ ವಾಪಸ್ ಕೊಟ್ಟಿದ್ದೀವಿ ಜನಗಳಿಗೆ. ಸೊ ಅವರು ಆರಾಮಾಗಿ ಹೋಗಿ ಇನ್ಮೇಲಿಂದ ಡಿಪೋಗೆ ಹೋಗಿ ಅವರ ಒಂದು ಅಕ್ಕಿ ಒಂದು ಏನು ರೇಷನ್ ಇದೆ ಅದನ್ನೆಲ್ಲ ಅವರು ಖಂಡಿತವಾಗೂ ತೊಗೋಬೋದು, ಯಾವುದೇ ತೊಂದರೆ ಇಲ್ದಂಗೆ ತೊಗೋಬೋದು. ಎಲ್ಲ ಕಾರ್ಡ್ಗಳನ್ನು ನಾವು ಏನು ರದ್ದಾಗಿರೋಂಥ ಕಾರ್ಡ್ಗಳನ್ನ ನಾವು ವಾಪಸ್ ಕೊಟ್ಟಿದ್ದೀವಿ. ಯಾರ್ದು ಅನರ್ಹ ಕಾರ್ಡ್ಗಳಿತ್ತು ಅಂದರೆ ಯಾರು ಗೌರ್ಮೆಂಟ್ ಜಾಬಲ್ಲಿದ್ರೋ ಹಾಗೂ ಇನ್ಕಮ್ ಟ್ಯಾಕ್ಸ್ ಯಾರು ಕಟ್ತಾಯಿದ್ರೋ, ವಾರ್ಷಿಕವಾಗಿ ಒಂದು ಲಕ್ಷಕ್ಕಿಂತ ಇಪ್ಪತ್ತು ಸಾವಿರ ಮೇಲ್ಪಟ್ಟು ಸ್ಯಾಲ್ರಿ ಅಂದರೆ ಯಾರು ತೊಗೊಳ್ತಾಯಿದ್ರೋ ಅಂಥವರ ಕಾರ್ಡ್ಗಳನ್ನು ಸಹ ನಾ ಅನ್ ಅವ್ರದ್ದನ್ನು ಮಾತ್ರ ನಾವು ಕ್ಯಾನ್ಸಲ್ ಮಾಡಿದ್ದೀವಿ. ಅಂದರೆ ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ಜನಗಳು ಆತಂಕ ಪಡೋದು ಬೇಡ. ಅವರ ಒಂದು ಬಿ ಪಿ ಎಲ್ ಕಾರ್ಡ್ ಏನಾದರೂ ತಪ್ಪಾಗಿ ಕ್ಯಾನ್ಸಲ್ ಆಗಿದ್ದರೆ ಅದು ಸರಿ ಆಗಿದೆ, ಇವಾಗ ಅವರು ಖಂಡಿತವಾಗಿ ಹೋಗಿ ರೇಷನ್ ಡಿಪೋನಲ್ಲಿ ಹೋಗಿ ರೇಷನ್ನ ತೊಗೋಬೋದು ಅಂತ ಹೇಳಿದ್ದಾರೆ. ಹಾಗೆ ಮಾಧ್ಯಮಗಳು ಇನ್ನೂ ಒಂದು ಕ್ವಶನನ್ನು ಕೇಳಿದ್ರು, ಏನಿವಾಗ ಒಂದು ವಿಷಯ ವೈರಲ್ ಆಗ್ತಾಯಿದೆ ಅಂದರೆ ಬಿ ಪಿ ಎಲ್ ಕಾರ್ಡ್ ಇರುವಂಥ ಫ್ಯಾಮಿಲಿಯವರು ಅವರ ಒಂದು ಫ್ಯಾಮಿಲಿಯ ಎಲ್ಲ ಇನ್ಕಮ್ ಸರ್ಟಿಫಿಕೇಟ್ನ ಡಿ ಅಂದರೆ ರೇಷನ್ ಡಿಪೋಗೆ ಕೊಟ್ಟರೆ ಮಾತ್ರನೇ ಏನದು ಒಂದು ರೇಷನ್ ಕೊಡ್ತಾರೆ ಅನ್ನೋ ಒಂದು ಮಾಹಿತಿಗಳು ಇವಾಗ ಹರಿದಾಡ್ತಾಯಿತ್ತು. ಅದ್ರ ಬಗ್ಗೆನೂ ಕೇಳಿದಾಗ ಯಾವುದೇ ಒಂದು ಪ್ರಮಾಣ ಪತ್ರವನ್ನು ಕೊಡೋ ಅವಶ್ಯಕತೆ ಇಲ್ಲ. ಅವರು ಏನು ಬಿ ಪಿ ಎಲ್ ಕಾರ್ಡ್ ಏನಿದೆ ಅವರು ರೇಷನ್ ಡಿಪೋಗೆ ಹೋಗಿ ಅಕ್ಕಿನ ತೊಗೊಳ್ಬೋದಾಗಿದೆ, ಅಂದರೆ ರೇಷನ್ನ ತೊಗೊಳ್ಬೋದಾಗಿದೆ. ಯಾವುದೇ ಒಂದು ಪ್ರಮಾಣ ಪತ್ರಗಳನ್ನು ಅವರು ಕೊಡೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಮಾಹಿತಿನೂ ಸಹ ಕೊಟ್ಟಿದ್ದಾರೆ. ಅದು ಕನ್ಫರ್ಮೇಷನ್ನು ಸಹ ಆಯಿತು ಜನಗಳಿಗೆ. ಸೋಷಿಯಲ್ ಮೀಡ್ಯಾದಲ್ಲಿ ಅದೊಂದಷ್ಟು ವೈರಲ್ ಆಗಿತ್ತು. ಈ ರೀತಿಯ ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟರೆ ಮಾತ್ರನೇ ನಿಮಗೆ ರೇಷನ್ ಸಿಗೋದು ಅನ್ನೋ ಒಂದು ಮಾಹಿತಿಗಳು ಆಗಿತ್ತು. ಸೊ ಇವಾಗ ಏನು ಅವಶ್ಯಕತೆ ಇಲ್ಲ, ಅವರು ಆರಾಮಾಗಿ ಹೋಗಿ ರೇಷನ್ನ ತೊಗೋಬೋದಾಗಿದೆ.
ಹಾಗೆ ಮಾಧ್ಯಮದವರು ಇನ್ನೊಂದು ಕ್ವಶನನ್ನು ಕೇಳಿದರು, ಏನು ಅಂದರೆ ನಾಲ್ಕು ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಅಂತ ಜನ ಕೇಳ್ತಾ ಇದ್ದಾರೆ, ಯಾವಾಗ ಬರುತ್ತೆ, ಯಾವ ಕಾರಣಕ್ಕಾಗಿ ಹಣ ಬಂದಿಲ್ಲ ಅಂತ ಕೇಳಿದಾಗ ಅದಕ್ಕೂ ಕೂಡ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಮಾಡೋದು, ಸರ್ಕಾರದಿಂದ ನಮಗೆ ಹಣ ಬಂದರೆ ಅಲ್ವಾ ನಾವು ಕೊಡೋಕ್ಕಾಗೋದು, ಅಂದರೆ ಈ ಒಂದು ಆರ್ಥಿಕ ಇಲಾಖೆಯಿಂದ ಹಣ ಬಿಡುಗಡೆ ಆದಮೇಲೆ ನಾವು ಕೊಡೋಕ್ಕಾಗುತ್ತೆ, ಇನ್ನೂ ಸಹ ಹಣ ಬಿಡುಗಡೆ ಆಗಿಲ್ಲ. ಹಾಗೆ ಈ ಒಂದು ಏನು ರೇಷನ್ ಕಾರ್ಡು ಪರಿಷ್ಕರಣೆ ಆಗಿತ್ತಲ್ಲ, ಸೊ ಅದಕ್ಕಾಗಿ ನಾವು ಈ ಒಂದು ಅಕ್ಕಿ ಹಣನ ಕೊಡೋದು ಸ್ವಲ್ಪ ತಡ ಆಯಿತು. ಈ ಒಂದು ಪರಿಷ್ಕರಣೆ ಎಲ್ಲ ಮುಗಿದ ಮೇಲೆ ಅಕ್ಕಿ ಹಣ ಕೊಡಬೇಕು ಅಂತ ಕೆಲವೊಂದು ಡಿಸ್ಕಷನ್ ನಡೀತಾ ಇರೋದ್ರಿಂದ ಈ ಪರಿಷ್ಕರಣೆ ಎಲ್ಲ ಇವಾಗ ಮುಗಿದಿದೆ. ಇನ್ಮೇಲೆ ನಮಗೆ ಆರ್ಥಿಕ ಇಲಾಖೆಯಿಂದ ಹಣ ಬಂದ ಮೇಲೆ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ, ನಾಲ್ಕು ತಿಂಗಳ ಒಟ್ಟು ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕನ್ಫರ್ಮೇಷನ್ ಆಗಿ ಯಾವಾಗ ಹಣ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಲ್ಲ, ಒಟ್ಟಿನಲ್ಲಿ ಬಂದೇ ಬರುತ್ತೆ, ನೀವು ಕಾಯಬೇಕಾಗಿದೆ ಅಷ್ಟೇ. ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವ ದಿನಾಂಕದಲ್ಲಿ ಬಿಡುಗಡೆ ಮಾಡ್ತಾರೆ ಅಂತ ಸರ್ಕಾರ ಹೇಳ್ದಾಗೆ ಮಾತ್ರ ನಾವು ನಿಮಗೆ ಹೇಳೋದಕ್ಕೆ ಆಗುತ್ತೆ. ಆಗಸ್ಟ್ ತಿಂಗಳಲ್ಲಿ ಕೆಲವರು ಜನಗಳಿಗೆ ಅಂದರೆ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಜನಗಳಿಗೆ ಇವಾಗ annabhagya ಹಣ ಬಿಡುಗಡೆ ಆಗಿರೋದು. ಅದರಲ್ಲೂ ಕೂಡ ಐವ ಇನ್ನೂ ಅರ್ಧ ಜನಕ್ಕೆ ಹಣ ಬಿಡುಗಡೆ ಆಗಿಲ್ಲ. ಅದಾದ ಮೇಲೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಒಂದು ನಾಲ್ಕು ತಿಂಗಳ ಅಕ್ಕಿ ಹಣ ಸಹ ಈ ಜನಗಳಿಗೆ ಬರಬೇಕಾಗಿದೆ. ಕೆಲವರೆಲ್ಲ ಕನ್ಫ್ಯೂಷನು ಮಾಡ್ಕೊತಾ ಇದ್ದಾರೆ. ನವೆಂಬರ್ ತಿಂಗಳಲ್ಲಿ ಬೇರೆ ತಿಂಗಳ ಒಂದು ಅಕ್ಕಿ ಹಣ ಅಂದರೆ ಜೂನ್ ಆಗಿರ್ಬೋದು, ಇಲ್ಲ ಜುಲೈ, ಇಲ್ಲ ಆಗಸ್ಟ್, ಕೆಲವರಿಗೆ ಆಗಸ್ಟ್ ತಿಂಗಳ ಹಣ ಕಳೆದ ತಿಂಗಳು ಅಂದರೆ ನವೆಂಬರ್ ತಿಂಗಳಲ್ಲಿ ಹಣ ಬಿಡುಗಡೆ ಆಗಿದೆ. ಅದನ್ನು ಅವ್ರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಓ ನವೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಖಂಡಿತವಾಗೂ ಅದು ಒಂದು ಸುಳ್ಳು ಮಾಹಿತಿಯಾಗಿದೆ. ಏನು ಅಂದರೆ ಸೆಪ್ಟೆಂಬರ್ ತಿಂಗಳಿಂದ ಇನ್ನೂ ಸರ್ಕಾರನೇ ಹಣ ಬಿಡುಗಡೆ ಮಾಡಿಲ್ಲ, ಅದು ನಿಮ್ಗಳ ತಪ್ಪಲ್ಲ. ಕೆಲವರು ಅಂದ್ಕೊತಾರೆ, ಓ ನಮ್ಮ ಒಂದು ಅಕೌಂಟ್ ಪ್ರಾಬ್ಲಮ್ ಆಗಿರ್ಬೋದು, ರೇಷನ್ ಕಾರ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಅದಕ್ಕೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ. ಅದು ನಿಮ್ಮ ತಪ್ಪಲ್ಲ, ಅದು ಸರ್ಕಾರದೇ ತಪ್ಪಾಗಿದೆ. ಸರ್ಕಾರನೇ ಸಹ ಇವಾಗ ಒಪ್ಕೊತಾ ಇದೆ, ನಾಲ್ಕು ತಿಂಗಳ ಅಕ್ಕ ಅಕ್ಕಿ ಹಣ ಇನ್ನೂ ಬಿಡುಗಡೆ ಮಾಡಿಲ್ಲ, ಅತಿ ಶೀಘ್ರದಲ್ಲೇ ನಾವು ಅದನ್ನು ಬಿಡುಗಡೆ ಮಾಡ್ತೀವಿ, ಅಂದರೆ ಒಟ್ಟಿಗೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಒಂದು ಸಹ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂದರೆ ಕೆಎಚ್ ಮುನಿಯಪ್ಪ ಅವರೇ ಈ ರೀತಿಯ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರೋದ್ರಿಂದ ಇವಾಗ ಒಂದು ಕನ್ಫರ್ಮೇಷನ್ ಸಿಕ್ಕಿದೆ, ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಯಾರ್ದು ಬಿ ಪಿ ಎಲ್ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಆಗಿ ಎ ಪಿ ಎಲ್ ಕನ್ವರ್ಟ್ ಆಗಿತ್ತು, ಅವರೆಲ್ಲ ಭಯ ಪಟ್ಕೊಂಡಿದ್ರು, ನಮಗಿನ್ ರೇಷನ್ ಸಿಗುತ್ತೋ ಇಲ್ವೋ ಅನ್ನೋ ಒಂದು ಆತಂಕದಲ್ಲಿದ್ದರೂ ಸಹ ಅವ್ರಿಗೂ ಒಂದು ಗುಡ್ ನ್ಯೂಸ್ ಸಿಕ್ಕಂತಾಗಿದೆ. ಯಾಕೆ ಅಂದರೆ ಬಿ ಪಿ ಎಲ್ ಕಾರ್ಡ್ ಏನು ಒಂದು ಕನ್ವರ್ಟ್ ಆಗಿತ್ತೋ ಇಲ್ಲ ಕ್ಯಾನ್ಸಲ್ ಆಗಿತ್ತೋ ಅವ್ರದ್ದೆಲ್ಲ ನಾವು ಮತ್ತೆ ವಾಪಸ್ ಕೊಟ್ಟಿರೋದ್ರಿಂದ ಇವಾಗ ಆ ಜನಗಳಿಗೂ ಸಹ ಒಂದು ರೇಷನ್ ಸಿಗುತ್ತೆ. ಸೊ ಅವರಿಗೂ ಸಹ ಇವಾಗ ಒಂದು ಗುಡ್ ನ್ಯೂಸು ಸರ್ಕಾರ ಕೊಟ್ಟಿದೆ. ಸೊ ಈಗಾಗಲೇ ಡಿಸೆಂಬರ್ ನಾವು ಕೊನೆಯ ವಾರದಲ್ಲಿರೋದ್ರಿಂದ ಈ ವಾರದಲ್ಲೇ annabhagya ಯೋಜನೆ ಹಣ ಬಿಡುಗಡೆ ಮಾಡೋದು ಮಾಡೋದು ಡೌಟ್ ಅನಿಸುತ್ತೆ. ಇನ್ನೇನಿದ್ರು ಇನ್ನು ಬರೋ ತಿಂಗಳು ಅಂದರೆ ಜನವರಿ ತಿಂಗಳಲ್ಲಿ annabhagya ಯೋಜನೆ ಹಣ ಬಿಡುಗಡೆ ಮಾಡೋ ಚಾನ್ಸಸ್ ಇರುತ್ತೆ. ಬಿಡುಗಡೆ ಆದ ನಂತರ ಖಂಡಿತವಾಗೂ ನಾನು ಅದರ ಬಗ್ಗೆಯೂ ಸಹ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಏನೇ ಒಂದು ಸರ್ಕಾರದಿಂದ ಯಾವುದೇ ಒಂದು ಅಪ್ಡೇಟ್ ಬಂದರೂ ನಿಮಗೆ ಬೇಗ ನಿಮಗೆ ಸಿಗುತ್ತೆ. ಇದೇ ರೀತಿಯಾದಂತಹ ಗೃಹಲಕ್ಷ್ಮಿ ಅಪ್ಡೇಟ್ಗಳನ್ನು ಸಹ ನಾನು ನಮ್ಮ ಚಾನಲಲ್ಲಿ ಕೊಡ್ತಾ ಇರ್ತೀನಿ. ಸೊ ಅದು ಸಹ ನಿಮಗೆ ಸಿಗಬೇಕು ಅಂದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಬೇರೆ ಜನಗಳಿಗೂ ಸಹ ಮಾಹಿತಿನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.